ಮತ್ತು ಹಸುಗಳು ನಾನು ಹೇಳಿದೆ 2ನೇ ತಾರೀಕು ಬರ್ತದವೆ ಅಂತ. ನಿಶ್ಚಿಂತೆಯಿಂದ ಹಸುಗಳಿಗೆ ಪೇಮೆಂಟ್ ಹಾಕ್ತಿದ್ದಾರೆ, ಕರುಗಳಿಗೆ ಪೇಮೆಂಟ್ ಹಾಕ್ತಾರೆ. ಸ್ನೇಹಿತರೆ, 12 ಕರುಗಳು ಬರ್ತಾಯಿದ್ದಾವೆ ಈ ಸಲ. 12 ಕರುಗಳಲ್ಲಿ 10 ಕರುಗಳು ಆಲ್ಮೋಸ್ಟ್ ಬುಕ್ಕಿಂಗ್ ಆಗಿಬಿಟ್ಟಿದ್ದಾವೆ. ಎರಡೇ ಎರಡು ಕರು ಅವೈಲೇಬಲ್ ಇರೋದು, ಅದು ಹಾಕ್ತೀನಿ. ಮತ್ತು 9 ಹಸುಗಳಲ್ಲಿ 4 ಹಸುಗಳು ಬುಕ್ ಆಗಿದ್ದಾವೆ, ಇನ್ನೂ 5 ಹಸುಗಳು ಅವೈಲೇಬಲ್ ಇದ್ದಾವೆ. ಅದು ಆಲ್ಮೋಸ್ಟ್ ಇವತ್ತು ವೀಡಿಯೋ ಕಳಿಸಿದ್ರೆ ಬುಕ್ ಆಗ್ಬೋದು. ಸ್ನೇಹಿತರೆ, ಇಲ್ಲಿ ನಿಸರ್ಗ ಡೈರಿ ಫಾರ್ಮಲ್ಲಿ ನಾವು ಹೇಳೋದೇನಪ್ಪ ಅಂದರೆ, ನಿಮಗೆ ಹಸುಗಳು ಎಲ್ಲಿ ಬೇಕಾದ್ರೂ ಸಿಗ್ಬೋದು, ಇಲ್ಲೇ ತೊಗೋಬೇಕಂತ ಏನಿಲ್ಲ. ಕರುಗಳೆಲ್ಲ ತೊಗೋಬೋದು. ಪ್ರಮೋದ್ ನಮಸ್ಕಾರ. ಎಲ್ಲ ತೊಗೋಬೋದು, ಇಲ್ಲೇ ತೊಗೋಬೇಕಂತೇನಿಲ್ಲ. ಫೋರ್ಸ್ಫುಲಿ ಇಲ್ಲಿ ತನಕ ಯಾರಿಗೂ ಹಸು ಕೊಟ್ಟಿಲ್ಲ, ಕೊಡೋದು ಇಲ್ಲ. ಬಹಳ ಜನ ಒಳ್ಳೆ ಈ ರೇಟ್ ಇದು ಕೊಡ್ತಿದ್ದೀರಾ, ಇದು ಮಾಡ್ತೀರಾ ಅಂತ ಕೆಲವು ಕಾಮೆಂಟ್ ಕಳಿಸಿದ್ರು. ಸೊ ಬ್ರೀಡನ್ನು ತಿಳ್ಕೊಂಡಿದ್ದು ನಾನು ನಿಮ್ಮ ಹತ್ರ ಒಳ್ಳೆ ಡೌಟ್ ಕೇಳಬೇಕು, ನೀವು ಫ್ರೀ ಇದ್ದರೆ ಕೇಳಿ. ಡೆಫಿನೆಟ್ಲಿ ಕೇಳಿ ಪ್ರಮೋದ್ ಅವರೇ. ಶಶಿ, ನಾನು ನಿಮಗೋಸ್ಕರನೇ ಲೈವಿಗೆ ಬರೋದು. ನೀವೇನು ಬೇಕಾದ್ರೂ ಕ್ವಶನ್ ಆನ್ಲೈನಲ್ಲೇ ಕೇಳ್ಬೋದು, ಇಲ್ಲಿ ಮುಚ್ಚುಮರೆ ಇರಲ್ಲ. ನೀವೊಂದೇನು ಹೇಳಿದ್ರಿ, ನಾನೊಂದು ಹೇಳಿದ್ರಿ. Sir how are you? I am fine sir. ಇಲ್ಲಿ ಓಪನ್ ಆಗಿ ಏನಿದ್ರು ಓಪನ್ ಆಗಿ ಮಾತುಕತೆ ಆಗುತ್ತೆ, ಅದಕ್ಕೋಸ್ಕರ ಲೈವಿಗೆ ಬರುತ್ತೆ. ನಾನು ಯಾವುದು ಕೆಲವರು ಮಾಡ್ತಾರೆ, ವೀಡಿಯೋ ಮಾಡಿಬಿಡ್ತಾರೆ, ಕಾಮೆಂಟ್ಗಳನ್ನ ಡಿಲೀಟ್ ಮಾಡ್ತಾರೆ. ನಮ್ಮದಲ್ಲ, ಲೈವಲ್ಲಿ ಏನೇ ಸಮಸ್ಯೆ ಆದರೂ ಲೈವಲ್ಲಿ ಮಾತಾಡೋಂಥ. ಯೋಗೇಶ್ ಅವರೇ ನಮಸ್ಕಾರ. ಪ್ರತಿಯೊಬ್ಬರಿಗೂ ಆಕಾಶ್ ನಮಸ್ತೆ. ಪ್ರತಿಯೊಬ್ಬರಿಗೂ ಇಲ್ಲಿ ಮುಕ್ತ ಅವಕಾಶ ಇದೆ ಸ್ನೇಹಿತರೆ. ಇಲ್ಲಿ ನಾವೊಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ದೀವಿ. ಒಬ್ಬ ರೈತ ಹಸು ತೊಗೊಂಡವನು ಎಲ್ಲೋ ಒಂದು ಹಸು ಎಲ್ಲಾದರೂ ಒಂದು ಸ್ವಲ್ಪ ಸಮಸ್ಯೆಗಳಾದಾಗ ಎಲ್ಲ ಯಾರ ಹತ್ರ ಹೋಗಿ ಕೇಳ್ತಾನೆ? ಯಾರೂ ಕೇಳಲ್ಲ, ಈವನ್ ನಾವು ಕೇಳಲ್ಲ ಅಂತ ತಿಳ್ಕೊಳ್ಳಿ. ದಿಲೀಪ್ ಅವರೇ ನಮಸ್ಕಾರ. ಇಲ್ಲಿ ನಾವು ಒಂದು ಪ್ಲ್ಯಾಟ್ಫಾರ್ಮ್ ಯಾಕೆ ಮಾಡಿದ್ದೀವಿ ಅಂದರೆ, ಒಂದು ಹಸುಗಳಲ್ಲಿ ಏನಾದರೂ ಸಮಸ್ಯೆ ಆದಾಗ ಸಪೋಸ್ 1-2 ಲೀಟ್ರ್ 3 ಲೀಟ್ರ್ ಹಾಲು ವ್ಯತ್ಯಾಸ ಜಾಸ್ತಿನೂ ಬರ್ಬೋದು, ಕಡಿಮೆ ಬರ್ಬೋದು, ಅದು ಎರಡನೇ ವಿಷಯ. ಬಟ್ ತೊಗೊಂಡೋಗಿದ್ದ ಹಸು, ಸರ್ ನಮ್ಮದು ಮಂಡ್ಯ, ನಾವು ಹೊಸದಾಗಿ ಫಾರ್ಮ್ ಮಾಡಬೇಡ ಅಂತ ಇದ್ದೀವಿ, ನನಗೆ ಹಸು ಬಗ್ಗೆ ಏನು ಝೀರೋ ನಾಲೆಜ್. ನಾನು ಒಂದು ಭಾಳ ಮುಖ್ಯವಾಗಿ ಹೇಳ್ತೀನಿ, ನೀವು ಝೀರೋ ನಾಲೆಜ್ ಇದ್ದರೆ ಒಂದು ಸಲ ಬಂದು ಭೇಟಿ ಮಾಡೋದು ಒಳ್ಳೆಯದು. ಭೇಟಿ ಮಾಡಿ 1 ಗಂಟೆ ಡಿಸ್ಕಷನ್ ಮಾಡಿ, ನೀವು ಯಾವ ರೀತಿ ಮುಂದುವರಿಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಿಮ್ಗೆ ಪ್ರಾಕ್ಟಿಕಲಲ್ಲಿ ಹೇಳ್ತೀನಿ. ನೀವು ಆವಾಗ ನೀವು ಡಿಸೈಡ್ ಮಾಡಿ ನಾನು ಮಾಡ್ಬೋದಾ ಇಲ್ವಾ ಅಂತೇಳಿ. ಯಾಕಂದರೆ ಈಸಿ ಟು ವೇ, ನಾವೊಂದು ನೀವು ಬಂದಾಗ 1 ಗಂಟೆ 2 ಗಂಟೆ ಇದ್ದಾಗ ನಾವು ಫೀಡಿಂಗ್ ಬಗ್ಗೆ, ಹಸುಗಳ ಬಗ್ಗೆ ಎಲ್ಲ ನಾವು ವಿವರಿಸ್ತೀವಿ. ಅದರ ನಂತರ ನಾವು ನಿಮ್ಮ ಜೊತೆ ಕಮ್ಯುನಿಕೇಟಲ್ಲಿ ಇರ್ತೀವಿ. ಸೊ ನೀವು ಆಮೇಲೆ 2-3 ದಿನ ಹೋಗಿ ಥಿಂಕ್ ಮಾಡಿ, ಸೊ ಇಷ್ಟು ನಾನು ಹೇಳಿದ್ದೀನಿ, ಮಾಡ್ತಾರಾ ಮಾಡ್ಬೋದಾ ಅಂತ ಯೋಚನೆ ಮಾಡಿ. ಎಲ್ಲರೂ ನಿಮ್ಮ ಜೊತೆಗೆ, ನಾವು ನಿಮ್ಮ ಜೊತೆಗಿದ್ದೀವಿ.
ಕರ್ನಾಟಕ.
ಬಂದು ಮತ್ತು ವಿಷಯ ಟಾಪಿಕ್ ಏನಪ್ಪ ಅಂದರೆ, ಏನೋ ಹಸು ತೊಗೊಂಡೋಗಿದ್ದೀರಿ, ಎಲ್ಲೋ ಒಂದು ಕಡೆ ಸಮಸ್ಯೆ ಆಯಿತು ನೋಡಿ, ಹಾಲು 4 ಲೀಟ್ರ್ ಜಾಸ್ತಿ ಬರ್ಬೋದು, 2-3 ಲೀಟ್ರ್ ಕಡಿಮೆ ಬರ್ಬೋದು, ಅದು ವ್ಯತ್ಯಾಸ ಅಲ್ಲ. ಬಟ್ ಹಸುಗಳಲ್ಲಿ ಬೇರೆ ಏನೋ ಸಮಸ್ಯೆ ಆದಾಗ ನಿಮಗೆ ಸ್ಪಂದಿಸೋರು ಬೇಕಲ್ವಾ? ಸ್ಪಂದಿಸೋರು ಬೇಕು. ಎಲ್ಲೋ ಒಂದು ಕಡೆ ಹಸು ತೊಗೊಂಡು ಏನೋ ಒಂದು ಅನ್ಫಾರ್ಚುನೇಟ್ ಡೆತ್ ಆಯಿತು, ಅದಾಯ್ತು, ಏನಾಯ್ತು, ಬಟ್ ಅದ್ರ ಜೊತೆಗೆ ನಾವು, ನೀವು ನಮ್ಮ ಮೆಂಬರ್ಸ್ ಆಗಿರ್ತೀರ, ನಾವು ನಿಮ್ಮ ಜೊತೆಗಿರ್ತೀವಿ, ನಿಮ್ಮ ಕೈ ಬಿಡಲ್ಲ ನಾವು. ಯಾಕಂದರೆ ಉದ್ದೇಶನೇ ನಿಮಗೆ ಸಕ್ಸಸ್ ಮಾಡಬೇಕು ಅಂತ ಇದ್ದಾಗ, ಎಲ್ಲೊಬ್ಬ ಒಂದು ಫಾರ್ಮರಿಗೆ ಒಂದೇನೋ ಒಂದು ಲಾಸ್ ಆಗಿದೆ ಅಂದಾಗ ನಾವು ನಿಮ್ಮ ಜೊತೆಗೆ ನಿಂತ್ಕೊಂಡಿದ್ದೀವಿ. ಸೊ ಉದ್ದೇಶ ಸ್ಪಷ್ಟವಾಗಿದೆ. ಎಲ್ಲ ಫಾರ್ಮರ್ಗೂ ನಾನು ಹೇಳ್ತೀನಿ, ಸಂತೆಯಲ್ಲಿ ಹಸು ತೊಗೊಳ್ಳೋದನ್ನು ನಿಲ್ಲಿಸಿ.
ಮತ್ತು ಲೋಕಲ್ ಹಸುಗಳು ತೊಗೊಳೋದನ್ನು ನಿಲ್ಲಿಸಿ. ಸರ್, ತುಮಕೂರಲ್ಲಿ ಒಂದು ಫಾರ್ಮ್ ಮಾಡಿ ಸರ್. ಡೆಫಿನೆಟ್ಲಿ ನಮ್ಮ ತುಮಕೂರಲ್ಲಿ ಇದೆ. ನಾನು ಆಲ್ರೆಡಿ ಹಸುವನ್ನ ಸಾಕ್ತಿದ್ದೀನಿ. ABS definitely, ABS world wide, Denmark purity, ಯಾವ ಸೆಮೆನ್ ಬೇಕು ನಿಮ್ಮ ಭಾಗಕ್ಕೆ ನಾನು ಕಳಿಸ್ಕೊಡ್ತೀನಿ. Don't worry. ನಿಮ್ಗೆ ಏನೇನು ಬೇಕು ಪ್ರತಿಯೊಂದು ನಾವು ಒದಗಿಸೋ ಕೆಲಸ ನಾನು ಮಾಡ್ತೀನಿ ಸ್ನೇಹಿತರೆ. ಸ್ಪಷ್ಟವಾಗಿ ಹೇಳ್ತೀನಿ, ಇಲ್ಲಿ ನಿಮ್ಮ ಸಕ್ಸಸ್, ನೀವು ಸಕ್ಸಸ್ ಆಗಬೇಕು, ಬೆಳಿಬೇಕು, ಇದೊಂದು ಮಾತ್ರ ಉದ್ದೇಶ ಇರೋದು. ಅದೇ ಹೇಳ್ತೀನಿ, ಒಂದು ಏನೋ ಹಸು ಅಂತ ಸಮಸ್ಯೆ ಆಯಿತು, ಏನೋ ಒಂದು ಆದಾಗ ಅದ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋರು ಒಬ್ಬ ಬೇಕು. ಕರ್ನಾಟಕದಲ್ಲಿ ನಿಲ್ಲಬೇಕು ಯಾರಾದರೂ. ಯಾರು ನಿಲ್ತಿದ್ದಾರೆ? ಯಾರು ನಿಮ್ಮ ಬೆನ್ನಿಗೆ ಯಾರು ನಿಲ್ತಿದ್ದಾರೆ? ಯಾವುದೇ ಹೋಗಿ ನೀವು ಫಾರ್ಮಿಗೆ ಹೋಗಿ, ಎಲ್ಲದು ಹೋಗಿ, ಇಲ್ಲಿಂದ ಹಗ್ಗ ಬಿಚ್ಚಿದ್ರೆ ಮುಗೀತು ಹಸುಗಳ ಬಗ್ಗೆ. ಕಾನೂನು ಅದೇ ಹೇಳೋದು, ಹಸುಗಳನ್ನು ಜೀವ ಇರೋ ಪ್ರಾಣಿ ಒಂದ್ಸಲಿ ತೊಗೊಂಡೋದ್ರೆ ಮುಗೀತು. ಯಾವ ಕಾನೂನು, ಯಾವ ಸ್ಟೇಷನ್, ಯಾವ ಪೊಲೀಸ್, ಯಾರೂ ಏನು ಮಾಡ್ಕೊಳಕ್ಕಾಗಲ್ಲ. ಡೆಫಿನೆಟ್ಲಿ thank you. ಮಾಡ್ತಿದ್ದೀನಿ, ಉತ್ತರ ಕರ್ನಾಟಕ ಮಾಡ್ಬೇಕಂತ ಇದ್ದೀನಿ ಒಂದು. ಯಾರೂ ಕೇಳಲ್ಲ. ಬಟ್ ಇಲ್ಲಿ ನಾನು ಹಸು ತೊಗೊಂಡಿದ್ದೆ ಸರ್, ಏನೋ ಆಯಿತು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಯಾರೂ ತೊಗೊಳಲ್ಲ, ಯಾರೂ ಅದ್ರ ಕಾನೂನಲ್ಲೇ ಆಗ್ತಿಲ್ಲ. ಬಟ್ ಆದರೆ ಇವೆಲ್ಲ ಭಯದಿಂದ ನೀವು ಹಿಂದೆ ಬೀಳೋದಾಗಿದೆ, ಅಲ್ಲಿ ಅವಕಾಶ ಇರಬಾರ್ದು ಅಂತ ನಾನು ಇವತ್ತು ಲೈವಲ್ಲಿ ಹೇಳ್ತಿದ್ದೀನಿ. ನಿಮಗೆ ನೇರವಾಗಿ ಸ್ಪಂದಿಸೋರೊಬ್ರು ಇದ್ದೀವಿ, ನಿಮಗೆ ನಿಮ್ಮ ಜೊತೆಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ನಾವಿದ್ದೀವಿ, ನೀವು ಮಾಡಿ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ. ಕರುಗಳು ಅಷ್ಟೇ, ಬ್ರೀಡಿಂಗ್ ಬೆಳೆಸಬೇಕು, ಹಸುಗಳು ಬೆಳೆಸಬೇಕು, ಎಲ್ಲ ನಿಮ್ಮ ಜೊತೆಗೆ ನಾವು ಇದ್ದೀವಿ. ನಿಮ್ಮ ಸಕ್ಸಸ್ಸಿಗೆ ನಾವು ವೇಟ್ ಮಾಡ್ತಾ ಇರೋದು. ಇಲ್ಲಿ ಒಬ್ಬ ದುಡಿಮೆ ಅಲ್ಲ, ಒಬ್ಬರು ಮಾಡೋದಲ್ಲ, ಇಲ್ಲಿ ನೀವು ಒಂದು 10 ಜನಕ್ಕೆ ಕೆಲಸ ಕೊಡಬೇಕು. ನಮ್ಮ ಫಾರ್ಮಲ್ಲಿ ನೋಡಿ ಎಷ್ಟು ಜನರ ಜೀವನ ನಡೀತಾ ಇದೆ. ನೀವು ಒಬ್ಬ 10 ಜನರಿಗೆ ಕೆಲಸ ಕೊಡೋರಾಗಬೇಕು, ಮತ್ತು ನಮ್ಮ ಎಕಾನಮಿ ಬೆಳೀಬೇಕು. ಪ್ರತಿಯೊಂದು ಕೃಷಿ ಚಟುವಟಿಕೆ ನೋಡಿ, ಲಾಕ್ಡೌನ್ ಅಂತ ಸಂದರ್ಭದಲ್ಲಿ ಎಲ್ಲ ಚಟುವಟಿಕೆ ನಿಂತೋದು, ಕೃಷಿ ಚಟುವಟಿಕೆ ನಿಂತ್ಕೊಂಡಿಲ್ಲ. ಸೊ ಏನಪ್ಪ ಅಂದರೆ ಇದು ನಿಮಗೆ ಸೆಕ್ಯೂರ್ ಇರುತ್ತೆ. ಮತ್ತು ಒಂದು ಎಲ್ಲ ಒಂದು ಬಿಸ್ನೆಸ್ ಮಾಡ್ತೀನಿ ಅಂಥವರಿಗೆ ಇದು ಹೇಳಿ ಮಾಡಿಸಿದ ಬಿಸ್ನೆಸ್ಸು. ನಿಮಗೆ ಒಂದು ಇನ್ಕಮ್ಮು ಸೈಡ್ ಇನ್ಕಮ್ ಎರಡೂ ಬರ್ತಾ ಇರುತ್ತೆ, ಮತ್ತು ಲಾಭದಾಯಕ, ನೀವು ಯಾವುದ್ರಲ್ಲೂ ದುಡಿಯಲ್ಲ ಅಷ್ಟು ಲಾಭದಾಯಕ ಇದರಲ್ಲಿ ಮಾಡ್ಬೋದು. ಬಟ್ ನಾನು ಅದರಲ್ಲಿ ಸ್ವಲ್ಪ ಎಫರ್ಟ್ ಹಾಕಬೇಕು, ಕಾನ್ಫಿಡೆನ್ಸ್ ಇರಬೇಕು. ಯಾವ ರೀತಿ ಮಾಡಬೇಕು? ನಾನು ಈ ವರ್ಷ 5 ಲಕ್ಷ ಬಂಡವಾಳ ಆಗಿದ್ದೀನಿ, 10 ಲಕ್ಷ ಬಂಡವಾಳ ಆಗಿದ್ದೀನಿ, ಮುಂದಿನ ವರ್ಷ 15 ಲಕ್ಷ ದುಡಿಬೋದಾ? ಡೆಫಿನೆಟ್ಲಿ. ಬನ್ನಿ ಒಂದು ತೋರಿಸ್ತೀನಿ ನಾನು. ಯಾಕೆ 20 ಲಕ್ಷ ಹಾಕಿದ್ದೀನಿ, 50 ಲಕ್ಷ ದುಡಿಬೋದು, ಬನ್ನಿ ತೋರಿಸ್ತೀನಿ. ಯಾಕೆಂದರೆ ಇಲ್ಲಿ ಬಂಡವಾಳ ಮುಖ್ಯ ಆಗುತ್ತೆ. ಮತ್ತು ಎರಡನೇದಾಗಿ ಭಾಳ ಮುಖ್ಯವಾಗಿ ಹೇಳ್ತೀನಿ, ನಾಲೆಜ್ ಬೇಕಾಗತ್ತೆ, ಮತ್ತು ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ. ಮತ್ತು ಇವತ್ತು ಬರ್ತಾ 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 ಎಕ್ಸ್ಪೀರಿಯನ್ಸ್ ತಾನಾಗೆ ಬರ್ತಾ ಹೋಗುತ್ತೆ. 2 ಕರು, 4 ಕರು, 5 ಕರು, 6 ಕರುಯಿಂದ ಶುರು ಮಾಡಿ ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಹೋಗಿ ವರ್ಷಕ್ಕೆ ಒಂದು 100 ಕರು ಸೇಲ್ ಮಾಡ್ತೀನಿ ಅಂತ ಪ್ಲ್ಯಾನ್ ಇಟ್ಕೊಂಡಾಗ ಎಲ್ಲೋಯ್ತು? 1 ಕೋಟಿ ಎಲ್ಲೂ ಹೋಗಿಲ್ಲ. ಸೊ ಮಾಡಬೇಕು, ಕ್ವಾಂಟಿಟಿ ಮಾಡಬೇಕು, ಬೆಳೆಸಬೇಕು. ಸಣ್ಣ ಮಟ್ಟಕ್ಕೆ ಮಾಡೋರು ಸಣ್ಣ ಮಟ್ಟಕ್ಕೆ ಮಾಡ್ತಾ ಹೋಗಿ, ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತ ಆಸೆ ಇದ್ದವರು ಮಿನಿಮಮ್ 10-15 ಕರು ಇಪ್ಪಿತ್ತು ಶುರು ಮಾಡಿ. ಆ ಕರು ಫೀಡಿಂಗ್ ಗೀಡಿಂಗ್ ಎಲ್ಲರೂ ವಾಲೇಕುಮ್ ಅಸ್ಸಲಾಂ ಇಮ್ರಾನ್ ಭಾಯ್ ಖೈರಿಯತ್, ಪ್ರತಿಯೊಂದು ನಾವು ಇದ್ದೀವಿ. ನಿಮ್ಮ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ನಿಮ್ಮ ಒಂದು ಸಕ್ಸಸ್ ನಿಮ್ಮ ಸಕ್ಸಸ್ಸಿಗೆ ನಾವು ಕುತ್ಕೊಂಡಿರೋದಿಲ್ಲ. ಕೆಲವೊಂದು ಬರೀ ಲಾಭ ಮಾಡ್ಕೊಂಡು ಹೋಗೋದಾದರೆ ಇಲ್ಲಿ ಫಾರ್ಮಿಂಗ್ ನಡೆಯೋ ಅವಶ್ಯಕತೆ ಇಲ್ಲ, ವೀಡಿಯೋ ಮಾಡೋ ಅವಶ್ಯಕತೆ ಇಲ್ಲ. ವೀಡಿಯೋ ಮಾಡಿ ಮಾಡದೇ ಇಲ್ಲ, ನಮ್ಮ ಹಸುಗಳು ಹೋಗ್ತಾನೆ ಇರ್ತವೆ, ಸೇಲ್ ಆಗ್ತವೆ. ನೋಡಿದ್ದೀರಾ ನೀವು, Nisarga dairy farm ಬಂದಿದ್ದು ಒಂದಿನ, ಮಾರನೇ ದಿನ ಹಸುಗಳು ಖಾಲಿ, ಕರುಗಳು ಖಾಲಿ, ಮತ್ತು ಖಾಲಿ ಇರುತ್ತೆ ಒಂದು ವಾರ. ಸೊ ಯಾಕಂದರೆ ಈ ಪ್ರೀತಿ ಎಲ್ರಿಗೂ ಸಿಗಲ್ಲ. ಯಾಕೆ ಸಿಕ್ಕಿದೆ ಅಂದರೆ ಆ ಕಾನ್ಫಿಡೆನ್ಸಿಂದ ಕೆಲಸ ಮಾಡ್ತಿದ್ದೀವಿ, ಆ ವ್ಯಕ್ತಿತ್ವ ಬೆಳೆಸ್ಕೊಂಡಿದ್ದೀವಿ, ಎಲ್ಲೋ ನಂಬಿಕೆಯಿಂದ ಅಲ್ಲಿಂದ ದೂರ ದೂರಿಂದ ನಮಗೆ ಪೇಮೆಂಟ್ ಆಗ್ತಾರೆ. ದೂರಿಂದ ಮೈಸೂರು, ಎಲ್ಲೆಲ್ಲಿಂದ, ಚಾಮರಾಜನಗರ. ಒಬ್ರಿಗಾದ್ರು 1 ರೂಪಾಯಿ ಮೋಸ ಆಗಿದೆ ಕೇಳಿ ನೋಡೋಣ. 1 ರೂಪಾಯಿ ಅಕೌಂಟಿಗೆ, ಡೈರೆಕ್ಟ್ ಅಕೌಂಟಿಗೆ ಪೇಮೆಂಟ್ ಬರುತ್ತೆ, ಡೈರೆಕ್ಟ್ ಹಸುಗಳು ಹೋಗುತ್ತೆ. ಬಾಡಿಗಳು ಹಸುಗಳ ಅಕೌಂಟ್ ನಾನು ವೀಡಿಯೋ ಅಪ್ಡೇಟ್ ಮಾಡ್ತೀನಿ, ಹೋಗಿ ವಿಚಾರಿಸಿ. ತಲೆ ಹರಟೆಯವ್ರಿಗೆ ನಾನು ಹೇಳ್ತೀನಿ, ಅವಕಾಶ ಇಲ್ಲ ಇಲ್ಲಿ ಅವರಿಗೆ, ಅವ್ರ ಲ್ಯಾಂಗ್ವೇಜಲ್ಲಿ ಸಕ್ಸಸ್.